ನನ್ನೆಲ್ಲ ವಿದ್ಯುತ್ ಗುತ್ತಿಗೆದಾರರ ಮಿತ್ರರೇ ನನ್ನೆಲ್ಲ ರೈತ ಬಾಂಧವರೇ ಹಿರಿಯರೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ನಾಗರಿಕರೇ ಈ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಮೇಲೆ ಬೇರೆ ಬೇರೆ ರೀತಿಯ ದೌರ್ಜನ್ಯ ಬೇರೆ ಬೇರೆ ರೀತಿಯ ಅನಾಚಾರ ನಡೀತಾನೆ ಇದೆ ಅದಕ್ಕೆ ಮತ್ತೊಂದು ಸಾಕ್ಷಿ ಇವತ್ತು ಈ ದಿನ ನನ್ನೆಲ್ಲ ಸ್ನೇಹಿತರು ರೈತರು ಮಾಡ್ತಾ ಇರುವಂತಹ ಧರಣಿ ಗುತ್ತಿಗೆದಾರರು ಇವತ್ತು ರಸ್ತೆಗೆ ಇಳಿದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಒಂದು ಸಂದರ್ಭವನ್ನ ಈ ಸರ್ಕಾರ ತಂದಿಟ್ಟಿದೆ ನಿಮ್ಮ ಸರ್ಕಾರ ಈಗಾಗಲೇ ಬೊಕ್ಕಸ ಖಾಲಿಯಾಗಿ ಸಾಲದ ಹೊರೆ ಒತ್ಕೊಂಡು ಜನಗಳಿಗೆ ಏನು ನೀವು ಗ್ಯಾರಂಟಿಗಳನ್ನು ಕೊಟ್ಟರೆ ಆ ಗ್ಯಾರಂಟಿಗಳನ್ನು ನಡ್ಕೊಳ್ಳಕ್ಕಾಗ್ತೀರಾ ಈ ದಿನ ಬೇರೆ ಬೇರೆ ಶುಲ್ಕಗಳನ್ನು ಬೇರೆ ಬೇರೆ ಹಣವನ್ನ ಜನ ಕಟ್ಟೋ ಹಾಗೆ ಮಾಡಿ ಬೇರೆ ಬೇರೆ ದಾರಿನಲ್ಲಿ ಬೇಗದ ದಾರಿನಲ್ಲಿ ಖಜಾನೆ ತುಂಬಿಸ್ಕೊಳ್ಳೋಕೆ ತಾವು ಮಾಡ್ತಾ ಇರುವಂತಹ ಈ ಕ್ಷುಲ್ಲಕ ಏನು ನಿಮ್ಮ ಯೋಜನೆಗಳಿದೆ ಈ ಯೋಜನೆಗಳಿಗೆ ನಮ್ಮೆಲ್ಲರ ಧಿಕ್ಕಾರ ಇದೆ ಈ ದಿನ ಒಂದು ಮೀಟರ್ ಹಾಕಬೇಕು ಅಂತಂದ್ರೆ ಸಾವಿರ ರೂಪಾಯಿ ಇರುವಂತಹ ಮೀಟರ್ನ ಆರು ಸಾವಿರ ರೂಪಾಯಿ ಮಾಡ್ತೀರಾ ಒಬ್ಬ ಗುತ್ತಿಗೆದಾರ ಲೈಸೆನ್ಸ್ ತಗೊಳ್ಳಕ್ಕೆ ಒಂದು ಸಾವಿರ ರೂಪಾಯಿ ಇರೋಂಥದನ್ನ ಹತ್ತು ಸಾವಿರ ಮಾಡ್ತೀರಾ ಈ ರೀತಿಯಾದಂತಹ ಯೋಜನೆಗಳನ್ನು ಮಾಡಿ ನಿಮ್ಮ ಉಳುಕುಗಳನ್ನು ಮುಚ್ಚಿಟ್ಟುಕೊಂಡು ಜನಗಳ ಜೀವನದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ ಇಂತಹ ನಿಮ್ಮ ಈ ಸಾಮಾನ್ಯ ಜನತೆಯ ಪರವಾಗಿ ಈ ಕೂಗನ್ನ ಕೂಗ್ತಾ ಇದ್ದೀವಿ ನೀವು ಮಾಡ್ತಾ ಇರೋದು ಈ ಜನಗಳಿಗೆ ತೊಂದರೆ ಕೊಡ್ತಾ ಇರೋದು ನಿಮಗೆ ಒಳ್ಳೇದ ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಂತಹ ತಾವು ಈ ರೀತಿ ಹಿಂದುಳಿದ ವರ್ಗದವರನ್ನ ಶೋಷಿತರನ್ನ ಮತ್ತೆ ಮತ್ತೆ ತುಳಿಯುವಂತಹ ಕೆಲಸ ಮಾಡ್ತಿದ್ದೀರಲ್ಲ ಇದು ನಿಮಗೆ ಮನಸ್ಸಿಗೆ ಸಂತೋಷ ಕೊಡುವಂತಹ ಕೆಲಸನ ತಮ್ಮ ಕೈಲೇ ಆಗದಂತಹ ಗ್ಯಾರಂಟಿಗಳ ಭರವಸೆ ಕೊಟ್ಟು ಆ ಭರವಸೆಗಳನ್ನು ಈಡೇರಿಸಕ್ಕೆ ತಮ್ಮ ಕೈಯಲ್ಲಿ ಆಗದೀರಾ ಈ ದಿನ ಜನಗಳ ಮೇಲೆ ಏನಿವತ್ತು ಈ ರೀತಿಯಂತಹ ಒಂದು ಬೇಡದಂತಹ ಶೂತಗಳನ್ನು ಹೇರುವಂತಹ ಕೆಲಸ ಮಾಡ್ತಿದ್ದೀರಾ ಇದು ನಿಮ್ಮ ಸರ್ಕಾರಕ್ಕೆ ಶೋಭೆ ತರುವಂತದ ಅಂತ ನಾವು ಈ ಚಿಕ್ಕಬಳ್ಳಾಪುರದ ಜನತೆಯ ಮುಖಾಂತರ ನಿಮ್ಮನ್ನ ಕೇಳ್ತಾ ಇದೀವಿ ದಯವಿಟ್ಟು ಗೊತ್ತಿದೆ ಇವತ್ತು ಸರ್ಕಾರನ ಏನ್ ನಡ್ತಾ ಇದೆ ಅಂತ ಮಾನ್ಯ ಮಂತ್ರಿಗಳು ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೆದಿರೋದಕ್ಕೆ ನಾನು ಹಾಸ್ಪಿಟಲ್ ಇದ್ದಿದ್ದು ಕಾರಣ ಅಂತ ಹೇಳ್ತಾರೆ ಇಂತಹ ಒಂದು ಕ್ಷುಲ್ಲಕ ಕಾರಣ ಕೂಡ ಕೊಡಬಹುದು ಅಂತ ನಿಮ್ಮ ಸರ್ಕಾರ ಇವತ್ತು ನಿರೂಪಿಸ ನಿರೂಪಿಸಿದೆ ಯಾರೋ ಒಬ್ರು ಹಾಸ್ಪಿಟ್ಲಲ್ಲಿದ್ದರೆ ಮೂರು ತಿಂಗಳಿಂದ ಐದು ತಿಂಗಳಿಂದ ಹೆಣ್ಣು ಮಕ್ಕಳಿಗೆ ಬರಬೇಕಾಗಿರೋ ಹಣ ಬರಲಿಲ್ಲ ಅಂತಂದ್ರೆ ನಾನು ಇದ್ದೆ ಬಂದಿಲ್ಲ ಅನ್ನೋಂತಹ ಒಂದು ಕ್ಷುಲ್ಲಕ ಕಾರಣ ನೀವು ಕೊಡ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ನಿಮ್ಮ ಸರ್ಕಾರ ಹೇಳ್ತಿದೆ ಅಂತ ತಾವು ಯೋಚನೆ ಮಾಡಬೇಕು ಸುಮಾರು ಏಳೆಂಟು ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥವರು ಮುಖ್ಯಮಂತ್ರಿಗಳಾಗಿದ್ದಂತವರು ಹತ್ತು ಹಲವು ಬಾರಿ ತಾವು ಹಣಕಾಸು ಸಚಿವರಾಗಿ ರಾಜ್ಯವನ್ನು ಮುನ್ನಡೆಸಂತವರು ಇವತ್ತು ರಾಜ್ಯವನ್ನು ಈ ಅದಾಗತಿಗೆ ತಗೊಂಡು ಇವತ್ತು ನನ್ನೆಲ್ಲ ಏನು ರೋಡ್ ನಿಲ್ಸೋ ನಿಲ್ಲಿಸುವಂತಹ ರೈತರನ್ನ ರೋಡ್ ರೋಡಿನಲ್ಲಿ ನಿಲ್ಲಿಸುವಂತಹ ಕೆಲಸ ಮಾಡ್ತಿದ್ರಲ್ಲ ನೀವು ಗುತ್ತಿಗೆದಾರರ ಮೇಲೆ ಹಾಕುವಂತಹ ಹೆಚ್ಚುವರಿ ಶುಲ್ಕ ನೇರವಾಗಿ ರೈತರ ತಲೆಗೆ ಬರುತ್ತೆ ಅನ್ನೋದನ್ನು ತಮಗೆ ಯಾಕೆ ಗೊತ್ತಾಗ್ತಾ ಇಲ್ಲ ರೈತರ ನೀರಾವರಿ ಸೆಟ್ಗಳಿಗೆ ಏನು ಇದಕ್ಕೆ ಮೊದಲು ಮೂವತ್ತು ಸಾವಿರ ರೂಪಾಯಿ ಅಕ್ರಮ ಸಕ್ರಮ ಯೋಜನೆಗೆ ತಾವು ಮಾಡಿದ್ರಿ ಅದನ್ನು ಎರಡು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಮಾಡುವಂತಹ ಒಂದು ದುಸ್ಥಿತಿಗೆ ಸರ್ಕಾರವನ್ನು ತಗೊಂಡು ಇದಕ್ಕೆ ನಿಮ್ ನಿಜವಾದ ನಾಚಿಕೆ ಆಗಲ್ವಾ ಅಂತ ಈ ಕಾಂಗ್ರೆಸ್ ಸರ್ಕಾರವನ್ನು ನಾವು ಕೇಳ್ತಾ ಇದ್ವಿ ದಯವಿಟ್ಟು ಸಿದ್ದರಾಮಯ್ಯನವರೇ ಹಾಗೂ ವಿದ್ಯುತ್ ಮಂತ್ರಿಗಳಾದ ಜಾರ್ಜ್ ಅವರೇ ನಿಮಗೆ ನೈತಿಕತೆ ಇದ್ರೆ ಮನಸ್ಸಾಕ್ಷಿ ಇದ್ರೆ அத்தியாவது சுல்வாங்க ஏன்தீரா இதே க்ளணில் தா வந்து தோ தாத்திகார மேலே ஹேர் தத்தியொந்த எக்ஸ்ட்ரா ஏன் சுல்வா ஆக்தா தீரா அத்தியாத சுல்வாங்க தாங்க அது ரைத்திருப்பே யாரும் கத்திக்குதாரும் தம கைய ஆச்சு மாறேன ஆத்திக்குதாரும் ஏன் கையின் ஆதனை மத்திய ரைத்தே வசூலி மாறி ಇಂತಹ ಒಂದು ಪರಿಸ್ಥಿತಿಗೆ ನೀವು ರೈತರನ್ನ ತಗೊಂಡ್ಬಂದು ಹೊಡ್ತಾ ಇದ್ದೀರಾ ರೈತರ ಪರವಾದ ಸರ್ಕಾರ ಅಂತ ಹೇಳ್ತೀರಾ ಇದನ್ನ ನೀವು ಮಾಡ್ತಾ ಇರೋದು ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಈ ದಿನ ನಾವು ಏನು ಒಂದು ಹೆಜ್ಜೆ ಇಟ್ಟಿದ್ದೀವಿ ಬೆರಳಿ ಮುಖಾಂತರ ತಮ್ಮ ವಿರುದ್ಧವಾಗಿ ನಾವು ಏನೋ ಒಂದು ಘೋಷಣೆಯನ್ನ ಕೂಗ್ತಾ ಇದ್ದೀವಿ ಈ ಘೋಷಣೆ ಮುಂದೆ ನಿಮ್ಮ ಸರ್ಕಾರ ಕೂಡವರೆಗೂ ಹೋಗಬಾರ್ದು ಅಂತಂದ್ರೆ ಈಗಲೇ ತಾವು ಎಚ್ಚೆತ್ತುಕೊಳ್ಳಬೇಕು ಈಗಲೇ ನನ್ನ ರೈತರ ಪರವಾಗಿ ನನ್ನ ಗುತ್ತಿಗೆದಾರರ ಪರವಾಗಿ ಈಗಾಗಲೇ ಗುತ್ತಿಗೆದಾರರು ಬೀದಿಗೆ ಬಂದ್ರೆ ಕಷ್ಟ ಆಗ್ತಿದೆ ಸಾಲಕ್ಕೆ ಬಡ್ಡಿ ಕಟ್ಟಕಾಗ್ತಿಲ್ಲ ಗುತ್ತಿಗೆದಾರರ ಕಾಯಿಲೆ ಅಂತ ಆ ಗುತ್ತಿಗೆದಾರರನ್ನ ಎಷ್ಟೋ ಜನಕ್ಕೆ ಕೆಲಸ ಕೊಡುವ ಕೆಲಸ ಕೊಡುವಂತಹ ಆ ಉದ್ಯೋಗದನ್ನ ಗುತ್ತಿಗೆದಾರರನ್ನ ತಾವು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಾ ಅಂತಂದ್ರೆ ಶುಲ್ಕ ಹೆಚ್ಚಾಗ ಅರ್ಥ ಮಾಡ್ಕೊತೀವಿ ಸಾವಿರ ರೂಪಾಯಿ ಇರೋದು ಸಾವಿರ ಮೂರು ರೂಪಾಯಿ ಮಾಡಿದ್ರೆ ಸರಿ ಸಾವಿರ ರೂಪಾಯಿ ಇರೋದು ಹತ್ತು ಸಾವಿರ ಮಾಡಿದ್ರೆ ಮೂವತ್ತು ಸಾವಿರ ಇರೋದು ಹತ್ತು ಲಕ್ಷ ಮಾಡಿದ್ರೆ ಮಾನವನ್ಯದ ಇದೆಯ ನಿಮಗೆ ಅಂತ ಕೇಳ್ತಾ ಇದ್ದೀವಿ ಸಿದ್ದರಾಮಯ್ಯವರೇ ನಿಮ್ಮ ಸರ್ಕಾರ ಎರಡು ವರ್ಷಗಳಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಅನಾಗತಿಕೊಂಡಿದೆ ರಸ್ತೆಗಳೆಲ್ಲ ಬಿಟ್ಟಿದೆ ಯಾವುದೇ ನೀರಾವರಿ ಯೋಜನೆಗಳಿಲ್ಲ ಯಾವುದೇ ಒಳ್ಳೆ ಯೋಜನೆಗಳಿಲ್ಲ ಅಂತದ್ರಲ್ಲಿ ಇವತ್ತು ಜನರನ್ನ ತರ ಅಂತ ಕೆಲಸ ಮಾಡ್ತಿದ್ರು ಅಂದ್ರೆ ನಾಚಿಕೆ ಆಗಬೇಕು ನಿಮಗೆ ಅಂತೇಳಿ ಈ ಮುಖಾಂತರ ನಾಳೆಲ್ಲವೂ ಸಹ ನನ್ನ ಪಕ್ಷ ಸಹ